ಎಲ್ರಿಗೂ ನಮಸ್ಕಾರ ರೀ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾವು ಇವತ್ತು ಮನೆಯಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಏನು ಅಡುಗೆ ಮಾಡೇವಿ ಅಂತ ಹೇಳ್ಕೊಡ್ತೀನಿ, ಬರ್ರಿ. ಸಂಕ್ರಾಂತಿ ಹಬ್ಬ ಅಂದ್ರೆ ನಮಗೆ ಭಾಳ ವಿಶೇಷ ಐತ್ರಿ. ಅದಕ್ಕೆ ನಾವು ವೆರೈಟಿ ಪಲ್ಯಗಳೆಲ್ಲ ಮಾಡಿಕೊಂಡು ಮನೆಯಲ್ಲಿ ವಿವಿಧ ರೀತಿಯಲ್ಲಿ ಅಡುಗೆ ಮಾಡಿಕೊಂಡು ತಿಂತೇವೆ ರೀ. ನೋಡಿರಿ, ಇವೆಲ್ಲ ಪಲ್ಯ ನೋಡಿದ್ರೇ ನಮಗೆ ಏನಾಗ್ತದೆ, ಬಾಯಿಯೊಳಗೆ ನೀರು ಬರ್ತೈತಿ ಮತ್ತು ಹೊಟ್ಟೆ ತುಂಬ್ದಂಗೆ ಆಗೈತಿ. ನಾ ಯಾವ್ಯಾವ ರೀತಿ ಪಲ್ಯ ಮಾಡೀವಿ ಅಂತ ಹೇಳ್ತೀನಿ. ಬದ್ನಿಕಾಯಿ ಪಲ್ಯ, ಆಮೇಲೆ ಕೋಸಂಬರಿ, ಜುನ್ಕದ ವಡೆ, ಬದ್ನಿಕಾಯಿ ಬರ್ತ್, ಕಾಳು ಪಲ್ಯ, ಆಮೇಲೆ ಮೊಸರನ್ನ, ಪಾಯಸ, ಒಗ್ಗರಣೆ ಅನ್ನ, ಆಮೇಲೆ ಮಾದ್ಲಿ. ಇವೆಲ್ಲವೂ ನಾವು ಸಂಕ್ರಾಂತಿ ಹಬ್ಬಕ್ಕೆ ರೆಡಿ ಮಾಡ್ಕೋತೀವಿ ರೀ. ಅದರೊಳಗೂ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಚಪಾತಿ, ಶೇಂಗಾದ ಹೋಳ್ಗೆ. ಶೇಂಗಾದ ಹೋಳ್ಗೆ ತುಪ್ಪ ಜೊತೆ ತುಪ್ಪ ತಿಂದ್ರೆ ಭಾಳ ಚಲೋ ಇರ್ತೈತಿ, ಟೇಸ್ಟ್ ಇರ್ತೈತಿ. ಅದಕ್ಕೆ ನಾವು ಊಟ ಮಾಡೋಕ್ಕಿಂತ ಮುಂಚೆ ನಾವು ದೇವರಿಗೆ ನೈವೇದ್ಯವನ್ನು ಮಾಡ್ತೇವೆ ರೀ. ಅದಕ್ಕೆ ನಾವು ಒಂದು ತಾಟೊಳಗೆ ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇವೆ ರೀ. ನೋಡಿರಿ, ಮತ್ತು ಅದ್ರ ಜೊತೆನೂ ರೊಟ್ಟಿ, ಎಲ್ಲ ರೊಟ್ಟಿ, ಚಪಾತಿ, ಶೇಂಗಾದ ಹೋಳ್ಗೆ ಎಲ್ಲ ಐತ್ರಿ. ಅದಕ್ಕೆ ನಾವು ಏನೇನು ಹಚ್ಕೊಂಡೀವಿ ಅಂತ ನೋಡೋಣ. ಮಾಡಿದ್ದೆಲ್ಲ ಪಲ್ಯನ ನಾವು ಒಂದು ತಾಟಿಗೆ ಹಾಕ್ಕೋತೀವಿ. ಜುನ್ಕದ್ದು ವಡೆ, ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ, ಕೋಸಂಬರಿ, ಬದ್ನಿಕಾಯಿ ಬರ್ತ್, ಮೊಸರನ್ನ, ಒಗ್ಗರಣೆ ಅನ್ನ, ಮಾದ್ಲಿ ಮತ್ತು ಪಾಯಸ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ ಮತ್ತು ಎಳ್ಳು ಬೆಲ್ಲನೂ ರೆಡಿ ಮಾಡಿ ಇಟ್ಕೊಂಡೇವ್ರಿ. ಇದಕ್ಕೆ ಎಳ್ಳು ಬೆಲ್ಲನ ನಾವು ಮನ್ಯಾಗ ಮಾಡ್ಕೊಂಡೇವ್ರಿ. ಎಳ್ಳು, ಬೆಲ್ಲ, ಶೇಂಗಾ, ಪುಟಾಣಿ, ಕೊಬ್ಬರಿ ಇವೆಲ್ಲನೂ ಸೇರಿಸ್ಕೊಂಡು ನಾವು ಎಳ್ಳು ಬೆಲ್ಲ ರೆಡಿ ಮಾಡೇವ್ರಿ. ಈಗ ಎಲ್ಲನೂ ತಯಾರಾಗಿದೆ. ದೇವರಿಗೆ ನೈವೇದ್ಯ ಕೊಟ್ಟು ನಾವು ಊಟ ಮಾಡೋದು ಒಂದು ಬಾಕಿ ರೀ ಇವಾಗ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ನಮಗೂ ಊಟ ಟೈಮ್ ಆಯಿತು, ನಾವು ಊಟ ಮಾಡ್ತೀವಿ, ನೀವು ಊಟ ಮಾಡಿರಿ.